Hi hello welcome back to my YouTube channel. ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಶುರುವಿನಲ್ಲಿ ಶುರುವಿನಲ್ಲಿ ಮೀನಂಗೆ ಎಲ್ಲರೂ ಕೂಡ ಹೇಳ್ತಾರೆ, ಯಾಕೆ ಆಟೋ ಓಡಿಸ್ತಾ ಇದ್ದಾನೆ ಕೇಳಿ ಅಂತ ಹೇಳ್ಬಿಟ್ಟು ರಂಗನಾಥ್ಗೆ ಶಾಂತಿ ಹೇಳಿದಾಗ, ಅಲ್ಲ ಅತ್ತೆ ಇದನ್ನು ನಿಮಗೆ ಯಾರು ಹೇಳ್ದವರು ಅಂತ ಹೇಳಿದಾಗ, ಊರಿಗೆ ಗೊತ್ತಿದೆ, ಇಡೀ ಊರಿಗೆ ಗೊತ್ತಿದೆ, ನಿನ್ನ ನಮಗೆ ಗೊತ್ತಾಗಲ್ವಾ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡ ಎಲ್ಲ ಸೂರ್ಯನೂ ಕೂಡ ಬಂದುಬಿಟ್ಟು, ಹೌದು ನಾನು ಕ ಗಾಡಿ ಓಡಿಸ್ತಾ ಇದ್ದೀನಿ ಯಾಕಂದರೆ ಅಂತ ಹೇಳ್ಬಿಟ್ಟು ಈ ಥರ ನಾನು ಕಾರ್ನ ಬೇರೆಯವ್ರಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ರೋಹಿಣಿ ಕೂಡ ಮಾತಾಡ್ತಾಳೆ. ಅದನ್ನು ಕೇಳಿಸ್ಕೊಂಡು ಸೂರ್ಯ ಕೂಡ ಬೈತಾನೆ. ಆಗ ಮೀ ಮನೋಜ ಕೂಡ ಜಗಳ ಆಡ್ತಾರೆ. ಇಷ್ಟೆಲ್ಲ ಆದಮೇಲೆ ಮೀನಾ ಸೂರ್ಯ ಕೂಡ ನಿಜ ಹೇಳ್ತಾನೆ, ಅಪ್ಪ ನಾನು ಕಾರು ಇಲ್ಲ ಮಾರಿದ್ದೀನಿ ಅಂತ ಹೇಳ್ತಾನೆ. ಕಾರ್ನ ಮಾರಿದ್ದೀನಿ, ಆದರೆ ನಾನು ಆ ಕಾರ್ ದುಡ್ಡನ್ನು ಒಳ್ಳೇದಕ್ಕೆ ಉಪಯೋಗಿಸಿದ್ದೀನಿ ಅಂತ ಹೇಳಿದಾಗ ಆಗ ಮನೋಜ್ ಹೇಳ್ತಾನೆ, ಅಲ್ಲ ಕಣೋ ಅದನ್ನು ನೀನು ಹೇಳೋದಲ್ಲ ಕಣೋ, ಅದು ನಮ್ಗೆ ಗೊತ್ತಾಗಬೇಕು ಅಂತ ಹೇಳಿದಾಗ, ನೀನು ಇಪ್ಪತ್ತೇಳು ಲಕ್ಷನ ಪಂಗ್ನಾಮ ಆಗದೆ ಅಲ್ಲ ಆ ಥರ ಅಲ್ಲ ಕಣೋ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ನನಗೇನು ಕೇಳಬೇಡ ನೀನು, ಆದರೆ ನಾನು ಒಳ್ಳೇದಕ್ಕೆ ಉಪಯೋಗಿಸಿದ್ದೀನಿ ಅಂದಾಗ ಆಗ ಶಾಂತಿ ಹೇಳ್ತಾಳೆ, ಹೌದೌದು ನೀನು ಹೇಳ್ದಂಗೆಲ್ಲ ಅನ್ನಿಸ್ಕೊಂಡು ಇಲ್ಲೆಲ್ಲ ಇದ್ದಾರಲ್ಲ, ಹಾಗಾಗಿ ನೀನು ಈ ಥರ ಹೇಳ್ತಾ ಇದೀಯಾ, ನನಗೆ ಈಗಲೇ ಹತ್ತು ನಿಮಿಷದಲ್ಲೇ ಇವತ್ತು ದುಡ್ಡು ಬೇಕು ಅಂತ ಹೇಳಿದಾಗ, ಸಕ್ಕರೆ ನೀವು ಹೇಳಿದ್ದು ಹತ್ತು ನಿಮಿಷ, ನನಗೆ ಒಂದೇ ನಿಮಿಷದಲ್ಲಿ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಒಂದೇ ನಿಮಿಷದಲ್ಲ ಹೇಗೆ ಅಂತ ಹೇಳಿದಾಗ, ಅದೇ ಮನೋಜ್ ಈಗ ನನಗೇನಾದರೂ ನಾನು ಇಪ್ಪತ್ತೇಳು ಲಕ್ಷ ಕೊಟ್ಟರೆ ಅದ್ರಲ್ಲಿ ನಾನು ಒಂದು ನಾಲ್ಕು ಮುಕ್ಕಾಲು ಲಕ್ಷ ನಿನಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸಕ್ಕರೆಗೆ ಹೇಳ್ತಾನೆ. ಇವೇ ಎಲ್ಲರೂ ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಆಮೇಲೆ ನೆಕ್ಸ್ಟು ಮೀನಾ ಇವ್ರ ಹತ್ರ ಹೋಗ್ತಾಳೆ, ಚೇತನ್ ಹತ್ರ. ಅಲ್ಲ ನಿಮಗೆ ನಾನು ಸ್ವಂತ ಅಣ್ಣ ಅಂತ ಅಂದ್ಕೊಂಡಿದ್ದೆ, ಆದರೆ ನೀವು ಯಾಕೆ ನನ್ನ ಹತ್ರ ಸುಳ್ಳು ಹೇಳಿದ್ರಿ ಅಂತ ಹೇಳ್ಬಿಟ್ಟು ಕೇಳಿದಾಗ, ಏನು ಸಿಸ್ಟರ್ ಏನು ಸುಳ್ಳು ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಚೇತನ್ ಕೇಳ್ತಾನೆ. ನೀವು ಇಂಥ ವಿಷಯನ ನೀವು ಮುಚ್ಚಿಡ್ಬಾರ್ದಾಗಿತ್ತು, ನೀವು ಯಾಕೆ ಈ ಥರ ಮುಚ್ಚಿಟ್ರಿ ಅಂತ ಹೇಳ್ಬಿಟ್ಟು ಮೀನಾ ಕೇಳ್ತಾಳೆ. ಮೀನಾ ಹೇಳ್ತಾಳೆ, ಎಷ್ಟು ದಿನದಿಂದ ನಡೀತಾ ಇದೆ ಇದು ಅಂತ ಕೇಳಿದಾಗ ಆಗ ಚೇತನ್ ಹೇಳ್ತಾನೆ, ಯಾವುದಮ್ಮ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಮೀನಾ ಹೇಳ್ತಾಳೆ, ಇವರು ಕಾರ್ ಬಿಟ್ಟು ಆಟೋ ಓಡಿಸ್ತಾ ಇರೋದು ಎಷ್ಟು ದಿನದಿಂದ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಕೇಳಿದಾಗ, ಏನಾಯ್ತಣ್ಣ ಇದು ಇವ್ರ ಕಾರು ಅಂತ ಹೇಳ್ಬಿಟ್ಟು ಕೇಳಿದಾಗ ಆಗ ಅದಕ್ಕೆ ಇವು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಸೂರ್ಯನ್ ಇನ್ನೊಬ್ರು ಫ್ರೆಂಡು ಅದಕ್ಕೆ ಅದು ರಿಪೇರಿಗಂತ ಹೇಳ್ಬಿಟ್ಟು ಕೊಟ್ಟಿದ್ದಾನೆ ಅಂತ ಹೇಳೋಷ್ಟೊತ್ತಿಗೆ ಆಗ ಮೀನಾ ಹೇಳ್ತಾಳೆ ಮೀನಾ ಹೇಳ್ತಾಳೆ ಇದು ನಿಜ ಅಲ್ಲ ಅಂತ ಗೊತ್ತಣ್ಣ, ನನಗೆಲ್ಲ ವಿಷಯ ಗೊತ್ತಾಗಿದೆ, ಎಲ್ಲ ಮನೆಯಲ್ಲೆಲ್ಲ ವಿಷಯ ಗೊತ್ತು, ನೀವು ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ, ನಿಜ ಹೇಳಿ ಅಂತ ಹೇಳ್ಬಿಟ್ಟು ಮೀನಾ ಕೇಳ್ತಾಳೆ. ಆಗ ಚೇತನ್ ನಿಜ ಒಪ್ಕೊಳ್ತಾನೆ. ಅಲ್ಲಿ ನಡೆದಿರೋ ಮಂಜು ಮತ್ತು ಚೇತನ್ ಮಂಜು ಚೇತನ್ ಮತ್ತು ಸೂರ್ಯಂಗೆ ನಡೆದಿರೋ ಗಲಾಟೆ, ಕಾಗೆ ಸುಬ್ಬಂಗೆ ನಡೆದಿರೋ ಗಲಾಟೆ, ಒಬ್ರಿಗೊಬ್ರು ಹೊಡೆದಿರೋದು ಎಲ್ಲ ಹೇಳ್ಬಿಡ್ತಾನೆ. ಆಗ ಮೀನಾ ಅಲ್ಲಿಂದ ಹೊರಟು ಸುಬ್ಬು ಆಫೀಸಿಗೆ ಹೋಗ್ಬಿಟ್ಟು, ನನ್ನ ಗಂಡಂಗೆ ಹೊಡೆಯೋಕ್ಕೆ ಎಷ್ಟು ಧೈರ್ಯ ನಿಮಗೆ, ನನ್ನ ಗಂಡನಿಗೆ ನನ್ನ ಕಾಲಿಗೆ ಬೀಳು ಅಂತ ಹೇಳಿದ್ರಲ್ಲ, ನಿಮಗೆ ಎಷ್ಟಿರ್ಬೋದು ಅಂತ ಹೇಳ್ಬಿಟ್ಟು, ನಮ್ಮ ಗಂಡ ಕಷ್ಟಪಟ್ಟು ದುಡ್ಕೊಂಡು ತಿನ್ನೋರಿಗೆ ಅಷ್ಟಿರ್ಬೇಕಾದ್ರೆ ನೀವು ಈ ಥರ ಕೂತ್ಕೊಂಡಿದ್ದೀರಲ್ಲ, ನಿಮಗಷ್ಟು ಗೊತ್ತಾಗಲ್ವಾ, ನಮ್ಮ ಗಂಡ ಅಂಥದ್ದು ಏನು ಮಾಡಿದರು ಅಂತ ಹೇಳ್ಬಿಟ್ಟು ಹೇಳಿ ಮಂಜುಗೆ ಹೇಳ್ತಾರೆ, ನೀನು ನಿಮ್ಮ ಭಾವಂಗೆ ಇಷ್ಟು ಕಷ್ಟ ಕೊಡ್ತಾ ಇದೀಯ ನೀನು ಅಂತ ಹೇಳಿದಾಗ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಗಾಗಿ ಕಾಯ್ತಾರೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.